ಹೆಂಗ್ ಮಾತಾಡ್ತಾರೆ ಮಾತಾಡ್ಲಿ, ಆಮೇಲೆ ಮಾತಾಡೋಣ ಅಂತ. ಇಲ್ಲ, ಮೊದ್ಲು ಮಾತಾಡಿ. ಅಲ್ಲ, ಆಮೇಲೆ ನೀವು ಮಾತಾಡ್ಬಿಟ್ರೆ ಆಮೇಲೆ ಉಳ್ದದ್ ನಾನು ಮಾತಾಡ್ಬೋದು ಅಂತ.
ನಮಸ್ತೆ. ಆ್ಯಕ್ಚುಲಿ ಇದು ನಂದು ಮೊದಲನೇ ಪ್ರೆಸ್ ಮೀಟು, ಅದಕ್ಕೆ ಸ್ವಲ್ಪ ನರ್ವಸ್ ಆಗಿದ್ದೀನಿ. ಏನಾದರೂ ತಪ್ಪು ಮಾಡಿದ್ ಮಾತಾಡಿದ್ರೆ ಸ್ವಲ್ಪ ಕ್ಷಮಿಸ್ಬಿಡಿ. ಆ, ಇದು ಆ, ಯೋಗರಾಜ್ ಸರ್ ಆಮೇಲೆ ಅವರ ಟೀಮ್ ನನ್ನ ಆ, ನನ್ನ ಈ ಸಿನಿಮಾದ ಮೂಲಕ ಡೈರೆಕ್ಟರ್ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಪಂಚತಂತ್ರದಿಂದ ಗಾಳಿಪಟ ಟು ಗರಡಿ, ಈ- ಇವಾಗ ಬರ್ತಾ ಇರೋ ಕರಟಕ ದಮನಕ, ಆಮೇಲೆ ಪದವಿ ಪೂರ್ವ, ಇಂಥ ಸಿನಿಮಾಗಳಲ್ಲಿ. ಒಂದು ನಿಮಿಷ.
ಸಾರಿ, ಏನು ಸ್ವಲ್ಪ ಅರ್ಜೆಂಟ್ ಕೆಲಸ ಬಂತು ಅಂತ ಹೋಗ್ತಿದ್ದಾರೆ ಆ, ದಿಗಂತ್ ಸರ್. ಸರ್, ಒಂದು ಬೊಕೆ ತಗೋಬಿಡಿ. Thank you sir, thank you for coming, thank you so much sir, thank you.
ಎರಡೇ ಪಾಸಿಬಿಲಿಟಿ, ಆ ಸಿನಿಮಾ ಅನ್ಕೊಂಡು ಇಲ್ಲಿ ಬಂದ್ಬಿಟ್ಟಿದ್ದಾನೆ, ಇಲ್ಲ ಈ ಸಿನಿಮಾ ಅನ್ಕೊಂಡು ಅಲ್ಲಿ ಹೋಗ್ತಾ ಇದ್ದಾನೆ, ಬೇರೆ ಏನಾಗಿಲ್ಲ. ಸೈಕಲ್.